ರಾಜಕೀಯ ಸನ್ಯಾಸ ಸ್ವೀಕರಿಸ್ತಾರ nikhil? ಸೋತ್ರು ಮೀಸೆ ಮಣ್ಣಾಗಿಲ್ಲ ಅಂತಿರೋದಕ್ಕೆ ಮತ್ತೆ ಸ್ಪರ್ಧಿಸ್ತೀನಿ ಅನ್ನೋದು ದುರಾಸೆ ಅಲ್ವಾ? ಒಂದಲ್ಲ ಎರಡಲ್ಲ ಒಟ್ಟು ಮೂರ್ ಮೂರ್ ಸಲ ಸೋತಿರೋ nikhil ರಾಜಕೀಯ ಸನ್ಯಾಸ ಸ್ವೀಕರಿಸ್ತಾರ? ಜನ ನಮಗೆ ನೀವು ಬೇಡ ಅಂತೇಳಿ ಪದೇ ಪದೇ ತಿರಸ್ಕರಿಸಿದ್ರು ಇವರು ಮತ್ತೆ ಅದ್ಯಾವ ಮುಖ ಇಟ್ಕೊಂಡು ಎಲೆಕ್ಷನ್ಗೆ ನಿಲ್ತಾರೆ? ಅಪ್ಪ ರಾಜಕೀಯದಲ್ಲಿರೋದು ಸಾಕಾಗಲ್ವಾ? ಮಗನು ರಾಜಕೀಯಕ್ಕೆ ಬರ್ಲೇಬೇಕಾ? ಈಗ ಚನ್ನಪಟ್ಟಣದ ಅಖಾಡದಲ್ಲಿ ಸೋತಿರೋ nikhil ಮೀಸೆ ಮಣ್ಣಾಗಿಲ್ಲ ಅನ್ನೋ ರೀತಿ ಮಾತನಾಡ್ತಿರೋದು ಎಷ್ಟು ಸರಿ? ಅಷ್ಟಕ್ಕೂ ಸೋತು ಸುಣ್ಣವಾಗಿರೋ nikhil ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಒಂದಲ್ಲ ಎರಡಲ್ಲ ಒಟ್ಟು ಮೂರ್ ಮೂರ್ ಸಲ ಸೋತ್ರು nikhil ಮತ್ತೆ ಮತ್ತೆ ಚುನಾವಣೆಗೆ ಸ್ಪರ್ಧಿಸ್ತಾರಂತೆ. ಹಾಗಾದ್ರೆ ಇದು nikhil kumaraswamy ಅವರ ದುರಾಸೆ ಅಲ್ವಾ? ಈ ಸಲ ಚನ್ನಪಟ್ಟಣದಲ್ಲಿ ನಿಂತಿದ್ದು JDS ಕಾರ್ಯಕರ್ತರ ಒತ್ತಡದಿಂದಾಗಿ ಅಂತೆ. ಇಂಥ ನವರಂಗಿ ನಾಟಕ ಯಾಕೆ? ತಮ್ಮ ದುರಾಸೆಯಿಂದಾಗಿ ಪದೇ ಪದೇ ಚುನಾವಣೆಗೆ ಸ್ಪರ್ಧಿಸುತ್ತಿರೋ nikhil kumaraswamy ಫ್ಯಾಮಿಲಿ ಪಾರ್ಟಿಗೆ ಅದೇನ್ ಕೊಡುಗೆ ಕೊಡೋಕೆ ಹೊರಟಿದ್ದಾರೆ? ಪದೇ ಪದೇ ಸೋತ್ರು ಜನ ತಮ್ಮನ್ನ ತಿರಸ್ಕರಿಸಿದ್ರು ಇವರಿಗೆ ಕಿಂಚಿತ್ತು ನೋವಾಗಲ್ವಾ? JDS ಪಕ್ಷದಲ್ಲಿ ತಾತ ಆಯ್ತು, ಅಪ್ಪ ಆಯ್ತು, ಈಗ ಮೊಮ್ಮಗ ಕೂಡ ಸಕ್ರಿಯ ರಾಜಕೀಯದಲ್ಲಿ ಇರ್ಲೇಬೇಕಾ? ಇನ್ನ ಇವತ್ತು ಸೋತಿರೋ nikhil kumaraswamy ಸುದ್ದಿಗೋಷ್ಠಿ ನಡೆಸಿ ಹೇಳಿದ್ದೇನ್ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಬಿಡದಿ ತೋಟದ ಮನೆಯಲ್ಲಿ ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡಿರೋ nikhil kumaraswamy, ಒಂದು ಸಮುದಾಯದ ಮತಗಳು congress ಪರವಾಗಿ ಕ್ರೋಢೀಕರಣ ಆದ್ವು. ಆ ಸಮುದಾಯದ ಪರವಾಗಿ ಹಲವು ಸಂದರ್ಭದಲ್ಲಿ ಗಟ್ಟಿಯಾಗಿ ನಿಂತಿದ್ವಿ, ಮೀಸಲಾತಿಯನ್ನು ಕೊಟ್ಟಿದ್ವಿ. ಆದ್ರೆ ಅದೆಲ್ಲವನ್ನು ಏಕಾಏಕಿ ತೆಗೆದುಹಾಕಿ ನಮಗೆ ಸ್ಪಂದನೆ ನೀಡಲಿಲ್ಲ ಅಂತೇಳಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ನಮ್ಮದೇ ಆದ ಸ್ಥಿರವಾದ ಮತದಾರರಿದ್ದಾರೆ, ಅವರು ನಮ್ಮ ಕೈ ಬಿಟ್ಟಿಲ್ಲ. ಕಾರ್ಯಕರ್ತರು, ಮತದಾರರು ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸುತ್ತೇನೆ ಅಂತಾನೂ nikhil ಹೇಳಿದ್ದಾರೆ. ಜೊತೆಗೆ ಈ ಸೋಲಿನಿಂದ ನಾನು ಎದೆಗುಂದುವ ಪ್ರಶ್ನೆಯೇ ಇಲ್ಲ. ನನ್ನ ಭಾವನೆಗಳನ್ನ ಈ ಸಂದರ್ಭದಲ್ಲಿ ಹೊರಗೆ ಹಾಕಲು ಹೋಗೋದಿಲ್ಲ. ಕಾರ್ಯಕರ್ತರು ನಮ್ಮ ಬೆನ್ನೆಲುಬು, ಅವರಿಗೆ ನಾನು ಬೇಸರ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ತಾತ ಕಟ್ಟಿದ ಪಕ್ಷವನ್ನ ಕಟ್ಟಿ ಬೆಳೆಸುತ್ತೇನೆ. ದೇವೇಗೌಡರು ಫಿನಿಕ್ಸ್ನಂತೆ JDS ಪಕ್ಷವನ್ನ ಕಟ್ಟಿದ್ದಾರೆ. ಎಲ್ಲ ಏಳು ಬೀಳುಗಳನ್ನು ನೋಡಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಇನ್ನು ವಯಸ್ಸಿದೆ, ಪಕ್ಷವನ್ನ ಕಟ್ಟಿ ಬೆಳೆಸುತ್ತೇನೆ ಅಂತೇಳಿ nikhil kumaraswamy ಭರವಸೆ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಪಕ್ಷ ಕಟ್ಟೋಕೆ, ಪಕ್ಷ ಬೆಳೆಸೋದಕ್ಕೆ JDS ನಲ್ಲಿ ನಾಯಕರೇ ಇಲ್ವಾ ಅಥವಾ ಕಾರ್ಯಕರ್ತರೇ ಇಲ್ವಾ? ಪಕ್ಷ ಕಟ್ತೀನಿ, ಪಕ್ಷ ಬೆಳೆಸ್ತೀನಿ ಅನ್ನೋದು ಇವರ ರಾಜಕೀಯ ದುರಾಸೆಗೆ ಹಿಡಿದ ಕೈಗನ್ನಡಿ ಅಲ್ವಾ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇನ್ನ ಇದೆಲ್ಲವನ್ನು ಪಕ್ಕಕ್ಕಿಟ್ರೆ channapatna byelection ಅಲ್ಲಿ nikhil ಮತ್ತು JDS ಎಡವಿದ್ದೆಲ್ಲಿ ಅನ್ನೋದು ರಾಜ್ಯದ ಜನರಿಗೂ ಗೊತ್ತಿದೆ. ಆದ್ರೆ nikhil ಮಾತ್ರ ಬೇರೆನೆ ಕತೆ ಹೇಳ್ತಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳು ಪ್ರಶ್ನಿಸಿದ್ದಕ್ಕೆ nikhil ರಿಯಾಕ್ಟ್ ಮಾಡಿದ್ದಾರೆ. ನಾನು ಯಾರೊಬ್ಬರು ತೆಗೆದುಕೊಂಡ ನಿರ್ಣಯಗಳು ಯಾಕೆ ಸೋಲಾಗಿದೆ ಅನ್ನುವ ಬಗ್ಗೆ ಪೋಸ್ಟ್ ಮಾರ್ಟಮ್ ಮಾಡಬೇಕಾಗಿಲ್ಲ. ಜನಸಾಮಾನ್ಯರ ತೀರ್ಪೇ ಅಂತಿಮ. ಎಲ್ಲಿ ಎಡವಿದ್ದೇವೆ, ಎಲ್ಲಿ ತಪ್ಪಾಗಿದೆ ಅಂತೇಳಿ ಮುಖಂಡರ ಮುಂದೆ ಚರ್ಚೆ ಮಾಡುತ್ತೇನೆ ಅಂತ ಹೇಳಿದ್ದಾರೆ. ಸೋತ ಪ್ರತಿಯೊಬ್ಬರು ಇಂಥ ಉತ್ತರ ಬಿಟ್ಟು ಬೇರೆ ಉತ್ತರ ಕೊಡೋಕೆ ಸಾಧ್ಯವೇ ಅಂತೇಳಿ ಜನಸಾಮಾನ್ಯರು ಮಾತನಾಡ್ಕೊಂತಿದ್ದಾರೆ. ಮಂಡ್ಯ ಚನ್ನಪಟ್ಟಣದಲ್ಲಿ nikhil ಬಲಿಪಶು ಆದ್ರ?
ಅಪ್ಪನ ದುರಾಸೆಗೆ ಚನ್ನಪಟ್ಟಣದಲ್ಲೂ ಸೋತ್ರ. ಮಂಡ್ಯ ಚನ್ನಪಟ್ಟಣದಲ್ಲಿ ನೀವು ಬಲಿಪಶು ಆದ್ರ ಅಂತೇಳಿ ಮಾಧ್ಯಮಗಳು ನಿಖಿಲ್ರನ್ನ ಪ್ರಶ್ನೆ ಮಾಡಿವೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ nikhil kumaraswamy, ಪಕ್ಷ ಇದ್ರೆ nikhil kumaraswamy, ನಿಖಿಲ್ನಿಂದ ಪಕ್ಷವಲ್ಲ, ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಯೋಚನೆ ಮಾಡ್ತೇನೆ. ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ಚನ್ನಪಟ್ಟಣದಲ್ಲಿ ಚುನಾವಣೆಗೆ ನಿಲ್ಲಬೇಕಾಗಿ ಬಂತು. ಜನರು ಇಷ್ಟೆಲ್ಲ ಹೇಳಿದಾಗ ಹಿಂದೆ ಸರಿದಿದ್ರೆ ಕಾರ್ಯಕರ್ತರನ್ನ ಬಲಿಪಶು ಮಾಡ್ದ ಅಂತ ಕಳಂಕ ಹೊರಬೇಕಿತ್ತು. ಆದ್ರೆ ನಾನು ಇವತ್ತು ಕಳಂಕ ಮುಕ್ತನಾಗಿ ಮಲಗುತ್ತೇನೆ ಅಂತ ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, nikhil ಸೋಲಿಗೆ ಕುಮಾರಸ್ವಾಮಿ ಅವರ ದುರಾಸೆಯೇ ಕಾರಣ. ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಗೆದ್ದಿದ್ರು, ಆದ್ರೆ bjp ಜೊತೆ ದೋಸ್ತಿ ಮಾಡಿಕೊಂಡು ಚನ್ನಪಟ್ಟಣ ಬಿಟ್ಟು ಹೋಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಕೇಂದ್ರದ ಮಂತ್ರಿಯಾದ್ರು. ಆನಂತರ ತಮಗೂ ಅಧಿಕಾರ ಬೇಕು, ತಮ್ಮ ಮಗನಿಗೂ ಅಧಿಕಾರ ಬೇಕು ಅಂತೇಳಿ ತಮ್ಮಿಂದ ತೆರವಾದ ಕ್ಷೇತ್ರದಲ್ಲಿ ತಮ್ಮ ಮಗ ನಿಖಿಲ್ರನ್ನ ನಿಲ್ಲಿಸಿ ಈಗ ಅರಿಕೆಯ ಕುರಿಯನ್ನಾಗಿ ಮಾಡಿದ್ದಾರೆ. ಚನ್ನಪಟ್ಟಣದಲ್ಲಿ ಬೇರೆ jds ನಾಯಕರೇ ಇರ್ಲಿಲ್ವಾ? ತಮ್ಮ ಮಗನನ್ನ ನಿಲ್ಲಿಸಿದ್ದೇಕೆ ಅಂತೇಳಿ jds ಸಾಮಾನ್ಯ ಕಾರ್ಯಕರ್ತರೇ ಕುಮಾರಸ್ವಾಮಿ ಅವರನ್ನ ಪ್ರಶ್ನಿಸುವಂತಾಗಿದೆ. 3 ಸಲ ಸೋತಿರೋ ಅನುಕಂಪ ಗಿಟ್ಟಿಸಲು nikhil ಪ್ಲಾನ್. 2028ರ ವಿಧಾನಸಭಾ ಚುನಾವಣೆಗೂ ಈಗಿನಿಂದಲೇ ಸಜ್ಜು. ಹೌದು ವೀಕ್ಷಕರೇ, nikhil 3 ಸಲ ಸೋತಿರೋದನ್ನೇ ಅಸ್ತ್ರ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. 2028ರ ರಾಜ್ಯ ವಿಧಾನಸಭಾ ಚುನಾವಣೆಗೆ ಈಗಿನಿಂದಲೇ nikhil ಸಜ್ಜಾಗುತ್ತಿದ್ದಾರೆ. ಅದು ಅವರ ಮಾತುಗಳಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ರಾಮನಗರದ ಎಲ್ಲಾ ಕ್ಷೇತ್ರಗಳನ್ನ ಕಳೆದುಕೊಂಡಿದ್ದೇವೆ ಅಂತ ಮಾತ್ರಕ್ಕೆ ಯಾರು ಯಾರನ್ನು ಖಾಲಿ ಮಾಡಿಸಲು ಸಾಧ್ಯವಾಗಲ್ಲ. ಗೆದ್ದಿದ್ದಕ್ಕೆ ಬೀಗಬಾರ್ದು. 3 ಸೋಲು ಕಂಡಿದ್ದೇನೆ, ಹಾಗಂತ ಗೆದ್ದಿದ್ದೀವಿ ಅಂತ ಬೀಗಿದ್ರೆ ಮುಂದಿನ ದಿನಗಳಲ್ಲಿ ಅದೇ ಜನ ಉತ್ತರ ಕೊಡ್ತಾರೆ. ಕ್ಷೇತ್ರಕ್ಕೆ 500 ಕೋಟಿ ರೂಪಾಯಿ ಫಂಡ್ ತಂದಿದ್ದೇವೆ ಅಂದಿದ್ದಾರೆ. ಯೋಜನೆಗಳನ್ನ ಮುಂದುವರಿಸಲಿ, ನಮ್ಮ ಸಹಕಾರ ನೀಡುತ್ತೇವೆ ಅಂತೇಳಿ nikhil kumaraswamy ಹೇಳಿದ್ದಾರೆ. ಅದೇನೇ ಇರ್ಲಿ, nikhil ಸಕ್ರಿಯ ರಾಜಕೀಯಕ್ಕೆ ಬರಬೇಕು ಅನ್ನೋದು ಕುಮಾರಸ್ವಾಮಿಯವರ ಒತ್ತಾಸೆ. ಆದ್ರೆ ಅದು jds ಪಕ್ಷದ ಕಾರ್ಯಕರ್ತರ ಒತ್ತಾಸೆ ಅನ್ನೋ ರೀತಿ ಕುಮಾರಸ್ವಾಮಿ ಪದೇ ಪದೇ ಬಿಂಬಿಸಿ ಫ್ಲಾಪ್ ಆಗ್ತಾನೆ ಇದ್ದಾರೆ. ಆದ್ರೆ nikhil 3 ಸಲ ಸೋತ್ರು ಇವರು ಮತ್ತೆ ಪಕ್ಷ ಕಟ್ತೀನಿ, ಜನರ ಸೇವೆ ಮಾಡ್ತೀನಿ ಅಂತ ಹೇಳ್ತಿರೋದು ಯಾವ ಪುರುಷಾರ್ಥಕ್ಕೆ? ಜನರ ಉದ್ಧಾರಕ್ಕೋ, ಫ್ಯಾಮಿಲಿ ಪಾರ್ಟಿ ಮತ್ತು ಸ್ವಯಂ ಉದ್ಧಾರಕ್ಕೋ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.